ನೀವು ಹೀಗೆ ಯಾಕೆ ಮಾತಾಡ್ತಿದ್ದೀರಿ ಅಂದ್ರೆ ನಿಮಗೆ ರಾಜಕೀಯ ಮಹತ್ವಾಕಾಂಕ್ಷೆ ಇದೆ ಅಂತೀನಿ ನಾನು. ಭಾಳ ದೊಡ್ಡ ಸುದ್ದಿ ಆಗಿತ್ತು ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ. ನಿಮಗೆ ಟಿಕೆಟ್ ಕೊಡ್ತಾರಂತೆ, ಚಿತ್ರದುರ್ಗದ ಟಿಕೆಟ್ ಕೊಡ್ತಾರಂತೆ ಬಿ ಜೆ ಪಿಯವರು ಅಂತ. ಎಂ ಬಿ ಪಾಟೀಲ್ರು ಕಾಂಗ್ರೆಸ್ ಟಿಕೆಟ್ ಕೊಡ್ತೀವಿ ಬನ್ನಿ ಅಂತಲೂ ಕರೆದ್ರಂತೆ.
ಸರ್, ನಾನು
ಭಾಳ ಚರ್ಚೆ ಆಯ್ತು ಅವಾಗ.
ಅವ್ರು ಹೇಳ್ತಿರೋದು ಸರಿಯಲ್ಲ, ಕರೆದಿರೋ ಕರೆದ್ರ ಸರಿದೆ ತಾನೆ, ಸರಿದೆ ತಾನೆ.
ಅಲ್ಲ, ಚರ್ಚೆ ಆಗಿದ್ದು ಹೇಳ್ತಾ ಇದ್ದೀನಿ.
ನನಗೆ ಅಪೇಕ್ಷೆ ಇದ್ದಿದ್ರೆ ಅವಾಗಲೇ ತಗೊಂಬಿಡ್ತಿದ್ನಲ್ಲ. ನನ್ನ ಸಮುದಾಯದವ್ರನ್ನ, ನನ್ನ ಮಠದ ಟ್ರಸ್ಟಿಗಳ್ನ, ನನ್ನ ಮಠದ ಟ್ರೆಸರರ್ಗಳಿಗೆ ನಾನು ಯಾಕೆ ಸಪೋರ್ಟ್ ಮಾಡ್ತಿದ್ದೆ? ನನ್ನ ಚಿತ್ರದುರ್ಗದಲ್ಲಿರುವಂಥವ್ರು ಇಬ್ಬರು ಕೂಡ ನನ್ನ ಟ್ರಸ್ಟಿಗಳೇ. ನನಗೆ ಬೇಕಂದಿದ್ರೆ ನಾನು ಅವತ್ತೇ ಅದನ್ನು ಆಯ್ಕೆ ಮಾಡ್ಕೊಳ್ತಿದ್ದೆ. ನನ್ನ ಆಲೋಚನೆಲ್ಲ ಅದಿಲ್ಲ. ಸಾರ್ವಜನಿಕವಾಗಿ ಒಂದೊಂದು ಸರಿ ಹೇಗೋ ಅದು ಸೃಷ್ಟಿಯಾಗುತ್ತೆ, ಅದನ್ನು ಅದು ಪ್ರಚಾರ ಆಗೋದನ್ನ ನನ್ನ ಕೈಲಿ ತಡೆಯೋಕ್ಕಾಗಲ್ಲ.
ನಿಮ್ಮ ಮನಸ್ಸಿತ್ತೋ ಇಲ್ಲೋ ಅನ್ನೋದು ಪ್ರಶ್ನೆ ಅಲ್ಲ, ನಿಮಗೆ ಆಫರ್ ಬಂದಿತ್ತ ಅನ್ನೋ ಪ್ರಶ್ನೆ.
ಹಾಂ ಸರ್.
ಬಿ ಜೆ ಪಿಯವರು ನಿಮ್ಮನ್ನು ಅಪ್ರೋಚ್ ಮಾಡಿದ್ರಾ?
ಸರ್, ಯಾರೂ ಮಾಡಿಲ್ಲ ಸರ್, ಯಾರೂ ಮಾಡಿಲ್ಲ.
ಮಾಡಿಲ್ಲ. ಎಂ ಬಿ ಪಾಟೀಲ್ರು ಫೋನ್ ಮಾಡಿದ್ದಾದರೂ ನಿಜಾನ ಸುಳ್ಳ?
ಅದು ಬೇರೆ ಕಡೆಯಿಂದ ಮಾಡಿದರು, ಬಟ್ ನನಗಿಷ್ಟ ಇಲ್ಲ ಅಂತ ಹೇಳಿದೆ, ಇಷ್ಟ ಇಲ್ಲ ಅಂತ ಹೇಳಿದೆ, ಬೇಡ ಅಂತ ಹೇಳಿದೆ ನಾನು.
ಹಾಂ, ರಾಜಕಾರಣ ಇಷ್ಟ ಇಲ್ಲ ಅಂದರೆ ಬೇಡ ಅಂದಿದ್ದು ಭಕ್ತರ ಬೇಜಾರಾಗ್ತಾರೆ ಅನ್ನೋ ಕಾರಣಕ್ಕೆ.
ಇಲ್ಲ, ನಂದೊಂದು ಜವಾಬ್ದಾರಿ ಇದೆ.
ಯಾಕಂದರೆ ಕೆಲವು ಕೆಲವು ಪ್ರತಿಭಟನೆಗಳು ನಡೆದು, ನೀವು ರಾಜಕೀಯಕ್ಕೆ ಹೋಗೋದಾದರೆ ಪೀಠತ್ಯಾಗ ಮಾಡಿ ಹೋಗಿ ಅಂತ.
ಇಲ್ಲ, ಪ್ರತಿಭಟನೆ ಅವ್ರು ಯಾರೋ ಒಬ್ಬರಿಬ್ಬರು ಮಾಡ್ತಾರೆ, ಅದ್ರ ಬಗ್ಗೆ ನಾನೇನು ತಲೆ ಕೆಡಿಸ್ಕೊಂಡಿಲ್ಲ, ಈಗಲೂ ತಲೆ ಕೆಡಿಸ್ಕೊಳಲ್ಲ.
ಹ್ಞೂ
ಬಟ್ ನನ್ನ ಮುಂದೆ ಏನೋ ಒಂದು ಜವಾಬ್ದಾರಿ ಇದೆ, ಆ ಜವಾಬ್ದಾರಿಯನ್ನು ಯಶಸ್ವಿಯಾಗಿ ನಿರ್ವಹಿಸಬೇಕಾಗಿರುವಂಥದ್ದು ನನ್ನ ಕರ್ತವ್ಯ.
ಹ್ಞೂ
ನನ್ನ ಜವಾಬ್ದಾರಿಗೆ ಇನ್ನೊಬ್ಬರು ಅವ್ರು ಬಂದು ಜವಾಬ್ದಾರಿ ನಿಭಾಯಿಸೋದಕ್ಕಾಗೋದಿಲ್ಲ, ನಾನೇ ಮಾಡ್ಬೇಕು ಆ ಕೆಲಸನ. ಆ ಜವಾಬ್ದಾರಿ ಬಿಟ್ಟು ನಾನು ಇನ್ನೊಂದು ಕ್ಷೇತ್ರನ ಆಯ್ಕೆ ಮಾಡಿಕೊಂಡ್ರೆ ಅದು ತಪ್ಪಾಗುತ್ತೆ, ನಾನು ಇದನ್ನು ಮೊಟಕುಗೊಳಿಸ್ದಂಗಾಗುತ್ತೆ, ನನ್ನ ಸ್ಥಾನಕ್ಕೆ ನಾನು ನ್ಯಾಯ ಕೊಟ್ಟಂಗಾಗಲ್ಲ.
ಹಾಗಾದರೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ತಪ್ಪು ಮಾಡಿದ್ರ?
ತಪ್ಪೇನಿಲ್ಲ, ಅವ್ರು ಸರಿನೇ, ಅವ್ರದ್ದು ಮಾರ್ಗದಲ್ಲಿ ಅವ್ರು ಸರಿ ಇದೆ.
ಅವ್ರಿಗೂ ಒಂದು ಜವಾಬ್ದಾರಿ ಇತ್ತು, ಮಠ ಇತ್ತು, ನಡೆಸ್ಕೊಂಡು ಹೋಗ್ಬೇಕಾಗಿತ್ತು.
ಕರ್ನಾಟಕದ ಅವರು ಒಂದು ಉನ್ನತ ವರ್ಗದಲ್ಲಿ ಬಂದು ಆ ಸಮಾಜ ಈಗಾಗಲೇ ಮುಖ್ಯವಾಹಿನಿಯಲ್ಲಿ ತುಂಬ ವೇಗವಾಗಿ ಬೆಳೆದಿದೆ.
ಓಕೆ.
ನನ್ನ ಸಮಾಜ ಇನ್ನೂ ಸಾವಿರ ವರ್ಷ ಹಿಂದಿದೆ.
ಹ್ಞೂ
ನನ್ನ ಕೈಲಿ ನೂರು ವರ್ಷ ಮುಂದೆ ತರೋದಕ್ಕೆ ನನ್ನ ಕೈಲಿ ಆಗುತ್ತಿಲ್ಲ, ಗೊತ್ತಿಲ್ಲ. ಆ ಪ್ರಯತ್ನದಲ್ಲಿ ನಾನು ಮುಂದುವರಿಬೇಕನ್ನುವಂಥ ಅಪೇಕ್ಷೆ ನನಗಿರುತ್ತೆ. ಹಾಗಾಗಿ ಬೇರೆ ಮಾರ್ಗದ ಬಗ್ಗೆ ನಾನು ಚಿಂತನೆ ಮಾಡೋದು ಸ್ವಲ್ಪ ಸೂಕ್ತ ಅಲ್ಲ ಅನ್ನೋಂಥದ್ದು ನನ್ನ ಒಳಗಿನ ಅಂತರಾಳ ಹೇಳ್ತಾ ಇದೆ ನನಗೆ. ಹಾಗಾಗಿ ನನಗೆ ಯಾವುದೋ ಮಾಧ್ಯಮದಲ್ಲಿ ಬಂತು ಅಂದ ತಕ್ಷಣವೇ ನಾನು ಅದನ್ನು ಎಲ್ಲರಿಗೂ ಹೇಳೋದಕ್ಕೆ ಹೆಂಗಾಗುತ್ತೆ? ನಾನು ಏನೋ ಆತ್ಮೀಯವಾಗಿ ಕೇಳಿದವ್ರಿಗೆ ಹೇಳ್ಬೋದು ನಾನು.
ಎಸ್ ಅಂಡ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.